ಈಗಿನ ಕಾಲೇಜ್ ಸ್ಟೂಡೆಂಟ್ಸ್ಗಳಿಗೆ ಸತ್ಯವಾಗಿಯೂ ಲೆಕ್ಚರರ್ಸ್ಗಳ ಅವಶ್ಯಕತೆ ಖಂಡಿತವಾಗಿ ಇಲ್ವೇ ಇಲ್ಲ. ಅಯ್ಯೋ, ಇವನು ಯಾಕಾದ್ರೂ ಬರ್ತಾನೋ, ಯಾಕಾದ್ರೂ ಕ್ಲಾಸ್ ತೆಗೆದುಕೊಳ್ತಾನೋ, ಸುಮ್ಮನೆ ತಲೆ ತಿಂತಾನಪ್ಪ, ಇವನು ಬರ್ದೇ ಹೋದ್ರೆ ಸಾಕು, ಕ್ಲಾಸ್ ತೆಗೆದುಕೊಳ್ಳದೆ ಹೋದ್ರೆ ಸಾಕು ಅನ್ನುವಂತಹ ಮನಸ್ಥಿತಿಯಲ್ಲೇನೆ ಆಲ್ಮೋಸ್ಟ್ ಇವತ್ತಿನ ದಿನಗಳಲ್ಲಿ ಕಾಲೇಜ್ ಸ್ಟೂಡೆಂಟ್ಸ್ಗಳಿದ್ದಾರೆ. ಇನ್ನ ಈ ಲೆಕ್ಚರರ್ಸ್ಗಳದ್ದು ಇದೇ ಗೋಳು. ಅಯ್ಯೋ, ಇವುಗಳು ಪಾಠ ಮಾಡಿ ಯಾರು ಉದ್ಧಾರ ಆಗ್ಬೇಕಾಗಿದ್ದೆ, ಇವುಗಳೇನು ಉದ್ಧಾರ ಆಗ್ತವ, ನಾವು ಮಾಡೋ ಪಾಠ ಏನು ಸರಿಯಾಗಿ ಕೇಳಿಸ್ಕೊಳ್ತಾವ, ಇವುಗಳು ಉದ್ಧಾರನಾದ್ರೂ ಆಗ್ಲಿ ಹಾಳಾದ್ರೂ ಹೋಗ್ಲಿ ಅನ್ನುವಂತಹ ಮನಸ್ಥಿತಿಯಲ್ಲೇನೆ ಲೆಕ್ಚರರ್ಸ್ಗಳೇನೆ ಸ್ಟಡಿ ಮಾಡ್ದಲೇನೆ, ಪ್ರಿಪೇರ್ ಆಗ್ದಲೇನೆ ಯಾವುದೋ ಟ್ಯೂಷನ್ ಸೆಂಟ್ರಲ್ಲಿ ಸಿಗುವಂತಹ ನೋಟ್ಸ್ಗಳನ್ನು ಒಂದು ಸ್ವಲ್ಪ ಓದ್ಬಿಟ್ಟು ಅಥವಾ ಆನ್ಲೈನಲ್ಲಿ ಸಿಗುವಂತಹ ಕೆಲವೊಂದಷ್ಟು ನೋಟ್ಸ್ಗಳನ್ನು ಸ್ವಲ್ಪ ಓದ್ಬಿಟ್ಟು ಅದನ್ನೇ ತಿಳಿದಂತಹ ಕೆಲವೊಂದಷ್ಟು ಏನು ವಿಷಯಗಳನ್ನೇ ತೆಗೆದುಕೊಂಡು ಬಂದು ಪಾಠವನ್ನ ಮಾಡಿ ಹಾಳಾದ್ರೂ ಆಗ್ಲಿ ಉದ್ಧಾರನಾದ್ರೂ ಹೋಗ್ಲಿ ಅಂತ ಮನೆ ಕಡೆಗೆ ಹೋಗ್ತಾರೆ. ಇನ್ನು ಪ್ರಾಜೆಕ್ಟ್ ವಿಚಾರವಾಗಿ ಬಂದಾಗ ಇವನು ಅವನ್ ಸೀನಿಯರ್ದು ಪ್ರಾಜೆಕ್ಟ್ನ ಕಾಪಿ ಮಾಡಿ ಪ್ರಾಜೆಕ್ಟ್ ಮಾಡ್ತಾನೆ, ಅವನ್ ಸೀನಿಯರು ಅವನ್ ಸೀನಿಯರ್ದ ಸೂಪರ್ ಸೀನಿಯರ್ದ ಪ್ರಾಜೆಕ್ಟ್ನ ಕಾಪಿ ಮಾಡಿ ಅವನ್ ಪ್ರಾಜೆಕ್ಟ್ ಮಾಡಿರ್ತಾನೆ. ಅಲ್ಲಿಗೆ ಈ ಪ್ರಾಜೆಕ್ಟ್ ಅನ್ನೋ ಕಾನ್ಸೆಪ್ಟು ಅಂದ್ರೆ ಪ್ರಾಜೆಕ್ಟ್ ಅನ್ನೋ ಸಬ್ಜೆಕ್ಟೇನೆ ನೆಗೆದು ಬಿದ್ದು ಹಾಳಾಗೋಯ್ತು. ಎಲ್ಲ ಮುಗೀತು, ಪ್ರಾಜೆಕ್ಟ್ ಎಲ್ಲ ಮುಗೀತು, ಎಕ್ಸಾಮ್ ಟೈಮ್ ಬಂತು. ಎಕ್ಸಾಮ್ ಟೈಮಲ್ಲಿ ಏನೂ ಇಲ್ಲ, ಎಲ್ಲ ಆಲ್ಮೋಸ್ಟ್ ಕಾಲೇಜ್ ಸ್ಟೂಡೆಂಟ್ಸ್ಗಳೆಲ್ಲ ಇದನ್ನೇ ಮಾಡೋದು. ನಾವು ಕಾಲೇಜ್ ಮುಗಿಸ್ಬಿಟ್ಟೆ ಬಂದಿರೋದು ಕೇಳ್ತಾ ಇರೋದು. ಈ ಟ್ಯೂಷನ್ ಸೆಂಟರ್ಗಳಲ್ಲಿ ಅಥವಾ ಒಂದು ಸ್ವಲ್ಪ ಪ್ರೊಫೆಷನಲ್ ಆಗಿ ಪಳಗಿರುವಂತಹ ಪ್ರೊಫೆಸರ್ಗಳಿರ್ತಾರೆ ಅಥವಾ ಲೆಕ್ಚರರ್ಸ್ಗಳಿರ್ತಾರೆ. ಅವ್ರುಗಳೆಲ್ಲ ಯೂನಿವರ್ಸಿಟಿ ಲೆವೆಲ್ನಲ್ಲಿ ಯಾರು ಪೇಪರ್ ಪ್ರಿಪೇರ್ ಮಾಡ್ತಾರೆ ಅವ್ರ ಜೊತೆ ಒಂದು ಲಿಂಕ್ ಅನ್ನೋದು ಇಟ್ಕೊಂಡಿರ್ತಾರೆ. ಟ್ಯೂಷನ್ ಸೆಂಟರ್ ಆಲ್ಮೋಸ್ಟ್ ಎಲ್ಲ ಟ್ಯೂಷನ್ ಸೆಂಟರ್ಗಳನ್ನು ಯೂನಿವರ್ಸಿಟಿ ಪೇಪರ್ ಪ್ರಿಪೇರ್ ಮಾಡೋರ ಜೊತೆ ಲಿಂಕ್ ಇಟ್ಕೊಂಡಿರ್ತಾರೆ. ಅವ್ರುಗಳು ಕೆಲವೊಂದಷ್ಟು ಇಂಪಾರ್ಟೆಂಟ್ ಕ್ವಶನ್ಸ್ಗಳಂತ ಕೊಡ್ತಾರೆ. ಒಂದಷ್ಟು ಇಂಪಾರ್ಟೆಂಟ್ ಕ್ವಶನ್ಸ್ಗಳೇನಿದೆ ಅದಕ್ಕೆ ಪ್ರಿಪೇರ್ ಆಗ್ಬಿಟ್ರೆ ಸಾಕು, ಆಲ್ಮೋಸ್ಟು ಎಕ್ಸಾಮ್ನ ಪಾಸ್ ಮಾಡೋ ಹಂತಕ್ಕೆ ಬರ್ತೀವಿ. ಆಗೋ ಈಗೋ ತಿಳಿದಿರೋದೊಂದಷ್ಟು ತೆಗೆದುಕೊಂಡು ಬರೆದುಬಿಟ್ಟು ಎಕ್ಸಾಮ್ ಅಂತೂ ಕಂಪ್ಲೀಟ್ ಆಗಿ ಪಾಸ್ ಮಾಡಿಬಿಡ್ತಾರೆ. ಸರಿ, ಎಕ್ಸಾಮ್ ಮುಗೀತು, ಎಲ್ಲ ಮುಗೀತು, ಇವಾಗ ಕೆಲಸ ತೆಗೆದುಕೊಳ್ಬೇಕು. ಕೆಲಸಕ್ಕೆ ಅಂತ ಬರ್ತೀವಿ, ಹೇಗೋ ಗೌರ್ಮೆಂಟ್ ಕೆಲಸ ಅಂತೂ ಸಿಗೋದಿಲ್ಲ, ಯಾವುದೋ ಪ್ರೈವೇಟ್ ಕೆಲಸಗಳಿಗೆ ಹೋಗ್ಬೇಕು. ಹೋಗ್ತೀವಿ, ಹುಡುಕ್ತೀವಿ, ಒಂದು ಪ್ರೈವೇಟ್ ಕೆಲಸಕ್ಕೆ ಜಾಯ್ನ್ ಆಗ್ತೀವಿ. ಅಲ್ಲಿ ಕಾರ್ಪೊರೇಟ್ ಸೆಕ್ಟರಲ್ಲಿ ಅಂದರೆ ಪ್ರೈವೇಟ್ ಕಂಪ್ನಿಗಳಲ್ಲಿ ಹೋಗಿ ಕೆಲಸ ಕೂತ್ಕೊಂಡಾಗ ನಮಗೆ ಒಂದು ವಿಷಯ ಸರಿಯಾಗಿ ಅರ್ಥವಾಗುತ್ತೆ. ತುಂಬ ಜನರಿಗೆ ಅನುಭವ ಆಗಿರುತ್ತೆ, ಒಂದು ವಿಷಯ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಅಯ್ಯೋ, ನಾನು ಓದಿದ್ದೇನು, ನಾನು ಇಲ್ಲಿ ಮಾಡ್ತಿರೋ ಕೆಲಸ ಏನು, ನಾವು ಓದಿದ್ದಕ್ಕೂ ನಾವು ಮಾಡ್ತಿರುವಂತಹ ಕೆಲಸಕ್ಕೂ ಒಂದಕ್ಕೊಂದೂ ಸಂಬಂಧ ಇರೋದಿಲ್ಲ. ಅವಾಗ ಅನ್ಸುತ್ತೆ, ಅಯ್ಯೋ ನಾವು ಓದಿದ್ದೇನೋ, ನಾವು ಮಾಡ್ತಿರೋದೇನೋ, ಇದನ್ನ ಈ ಕೆಲಸವನ್ನ ಮಾಡೋದಕ್ಕೆ ನಾವು ಇಷ್ಟೊಂದೆಲ್ಲ ಓದ್ಬೇಕಾಯ್ತಾ, ಇಷ್ಟೊಂದೆಲ್ಲ ಕಷ್ಟವನ್ನ ಪಡ್ಬೇಕಾಯ್ತಾ, ಆ ಆ ರೀತಿಯಾಗಿ ಒಂದು ರೀತಿಗೆ ಡಿಪ್ರೆಷನ್ಗೆ ಹೊರಟೋಗ್ಬಿಡ್ತೀವಿ. ಥೂ, ಅಸಹ್ಯ ಕಣಪ್ಪ ಈ ಎಜುಕೇಶನ್ ಸಿಸ್ಟಮ್ ಅನ್ನೋ ಹಾಗೆ.
ಒಂದು ಮಾತನ್ನ ಹೇಳ್ತೀನಿ ಕೇಳಿ. ಈ ಕಾರ್ಪೊರೇಟ್ ಸೆಕ್ಟರ್ ಇದೆಯಲ್ಲ, ಅಂದ್ರೆ ಕಾರ್ಪೊರೇಟ್ ಕಂಪ್ನಿಗಳಿದೆಯಲ್ಲ, ಎರಡ್ ಸಾವಿರದ ಮೂವತ್ತೈದು ಅಂತ ತಿಳ್ಕೊಳ್ಳಿ, ನಾವಿನ್ನೂ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಆ ಲೆವೆಲ್ಗೆ ಎರಡ್ ಸಾವಿರದ ಮೂವತ್ತೈದರ ಲೆವೆಲ್ಗೆ ಕ್ಯಾಂಡಿಡೇಟ್ಸ್ಗಳನ್ನ ಹುಡುಕ್ತಾ ಇದ್ದಾರೆ. ಅಂದ್ರೆ ಆ ರೀತಿಯಾಗಿ ಕ್ವಾಲಿಟಿ ಇರುವಂತಹ ಕ್ಯಾಂಡಿಡೇಟ್ಗಳನ್ನ ಹುಡುಕ್ತಾ ಇದ್ದಾರೆ. ನಾವುಗಳು ಇನ್ನು ಎಲ್ಲಿದ್ದೀವಿ? ಯಾವುದೋ ಜಮಾನದ್ದು ಇನ್ನು ಪೆನ್ನು ಪೇಪರ್ ಹಿಡ್ಕೊಂಡು ಲೈನ್ ಎಳ್ಕೊಂಡು ಡ್ರಾಯಿಂಗ್ ಮಾಡ್ಕೊಂಡು ಈ ರೀತಿಯಾಗಿ ಎಜುಕೇಶನ್ ಸಿಸ್ಟಮ್ ಅಲ್ಲಿ ಇದ್ದೀವಿ. ನಾವುಗಳು ಯಾವಾಗ ಅಪ್ಡೇಟ್ ಆಗೋದು? ನಾವುಗಳು ಯಾವಾಗ ಕಲಿಯೋದು? ಹ್ಮ್ ಯಾವುದನ್ನು ಕಲಿಯೋದಿಲ್ಲ, ಏನು ಅಪ್ಡೇಟ್ ಆಗೋದಿಲ್ಲ. ನೀವು ಓದೋದಕ್ಕೂ ಅಲ್ಲಿ ಹೋಗಿ ಮಾಡೋ ಕೆಲಸಕ್ಕೂ ಒಂದಕ್ಕೊಂದಕ್ಕೂ ಸಂಬಂಧನೇ ಇರೋದಿಲ್ಲ. ಎಲ್ಲಿಯ ತನಕ ನಮ್ಮ ಎಜುಕೇಶನ್ ಸಿಸ್ಟಮ್ ಬದಲಾಗೋದಿಲ್ವೋ ಅಲ್ಲಿಯ ತನಕ ದೇವರಾಣೆ ಹೇಳ್ತೀನಿ, ನೀವು ಓದ್ತಾ ಇರೋದು, ನೀವು ಕಲಿತಾ ಇರೋದು ಎಲ್ಲ ತಗೊಂಡೋಗಿ ತಿಪ್ಪೆಗೆ ಬಿಸಾಕಿ. ಇದನ್ನ ಸತ್ಯವಾಗಿ ಹೇಳ್ತೀನಿ, ಇದು ಆಲ್ಮೋಸ್ಟ್ ಎಲ್ಲ ಯೂನಿವರ್ಸಿಟಿಗಳಲ್ಲಿ, ಎಲ್ಲ ಎಲ್ಲ ಕಾಲೇಜ್ಗಳಲ್ಲಿ, ಎಲ್ಲ ಯು ಜಿ ಪಿ ಜಿ ಎಲ್ಲ ಯೂನಿವರ್ಸಿಟಿಗಳದ್ದು ಇದೇ ಗೋಳೆನೆ. ಏನೆಲ್ಲ ಔಟ್ಪುಟ್ ಆಗ್ತಾ ಇದ್ದೀರಾ, ಏನು ನಾವು ಓದ್ಬಿಟ್ಟಿದ್ದೀನಿ, ಡಿಗ್ರಿ ಮಾಡ್ಬಿಟ್ಟಿದ್ದೀನಿ, ಡಬಲ್ ಡಿಗ್ರಿ ಮಾಡ್ಬಿಟ್ಟಿದ್ದೀನಿ, ಎಲ್ಲ ಏನೇನು ಔಟ್ಪುಟ್ ಆಗ್ತಾ ಇದ್ದೀರಾ, ನೀವು ಓದೋದೆಲ್ಲ ವೇಸ್ಟು. ಅದರಲ್ಲಿ ಎಲ್ಲೋ ಒಂದು ಐದು ಜನನೋ ಆರು ಜನನೋ ಎಲ್ಲೋ ಒಂದು ಕಡೆ ಪ್ರೊಫೆಷನಲ್ ಹೋಗಿ ತಗ್ಲಾಕೊಳ್ಬೋದು ಅಷ್ಟೇ. ಇನ್ನು ಮಿಕ್ತವರೆಲ್ಲ ಕಾರ್ಪೊರೇಟ್ ಸೆಕ್ಟರ್ ಕಡೆ ಎಲ್ಲ ಬರ್ತಿರಲ್ಲ, ಯಾರೆಲ್ಲ ಬರ್ತಿರ, ನೀವೆಲ್ಲ ಓದಿದ್ದೆಲ್ಲ ವೇಸ್ಟು, ತಗೊಂಡೋಗಿ ತಿಪ್ಪೆಗೆ ಬಿಸಾಕ್ಬೇಕಷ್ಟೇ. ನೀವು ನಾನು ಪಿ ಜಿ ಮಾಡಿರೋದಕ್ಕೆ ಹೇಳ್ತಾ ಇರೋದು, ಪಿ ಜಿ ಮಾಡಿದ್ಮೇಲೆ ಮುಗಿಸಿದ್ಮೇಲೆ ಕಾರ್ಪೊರೇಟ್ ಕಂಪ್ನಿಗೆ ಹೋದ್ಮೇಲೆ ಗೊತ್ತಾಯ್ತು, ಇದನ್ನು ಮಾಡೋದಕ್ಕೆ ನಾನು ಇಷ್ಟೊಂದೆಲ್ಲ ಕಷ್ಟಪಟ್ಟು ಓದ್ಬೇಕಾಯ್ತಾ ಅಂತ. ಅಪ್ಡೇಟ್ ಆಗಿ ಅಪ್ಡೇಟ್ ಆಗಲಿಲ್ಲ ಅಂತಂದ್ರೆ ಕಾರ್ಪೊರೇಟ್ ಸೆಕ್ಟರಲ್ಲಿ ಕೆಲಸ ಸಿಗೋದು ತುಂಬಾ ತುಂಬಾ ಕಷ್ಟ. ನೀವೇನು ಓದ್ತಾ ಇದ್ದೀರಾ ಅದನ್ನ ಬಿಟ್ಟು ಅಡ್ವಾನ್ಸ್ ಆಗಿ ಏನೇನು ಕೋರ್ಸ್ಗಳಿದೆ ಅಂದ್ರೆ ಅಡ್ವಾನ್ಸ್ ಕೋರ್ಸ್ಗಳು ಅಂತ ಬರುತ್ತೆ, ಆ ಅಡ್ವಾನ್ಸ್ ಆಗಿ ಏನಾದ್ರೂ ಕೋರ್ಸ್ಗಳನ್ನ ಕಲ್ತ್ಕೊಂಡ್ರೆ ಬಚಾವ್ ಆಗ್ತೀರಾ. ಇಲ್ಲ ಅಂದ್ರೆ ಆಟ ಆಡಬೇಕಾಗುತ್ತೆ. ಯೋಚನೆಯನ್ನ ಮಾಡಿ. ಕಾಲೇಜ್ ಸ್ಟೂಡೆಂಟ್ಸ್ಗಳಿಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇನ್ನೇನು ಮಾರ್ಚ್ ಏಪ್ರಿಲ್ ಮೇ ಇವಾಗೆಲ್ಲ ಯೂನಿವರ್ಸಿಟಿ ಎಕ್ಸಾಮ್ಗಳೆಲ್ಲ ಸ್ಟಾರ್ಟ್ ಆಗೋ ಟೈಮು, ಆಗ ಬೇಕಾಗುತ್ತೆ ನಿಮಗೆ ಅಂತ ಹೇಳ್ತಾ ಆ ಕೃಷ್ಣ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.